ನಿಧಾನಕ ಶರಕ, ನಿಧಾನಕತ್ತ, ಏನ್ ಅವಸರ ಮಾಡ್ಕೋಬೇಡ್ರಿ ಏನ. ಸಾವಕಾಶ ಹೋಗಿ ಸಾವಕಾಶ ಬರ್ರಿ ಏನ. ಹೆದರ್ಬೇಡ್ಲೆ ಸುಮ್ಮಿ, ಏನಾಗೋದಲ್ಲ. ಯಾಕೆ ಅಳ್ತಿದ್ದಿ ಹಂಗೆ ಸಣ್ಣ ನೋಡ್ರಂಗ? ಸುಮ್ಮನಾಗ, ಏನಾಗೋದಿಲ್ಲ, ಎಲ್ಲ ದೇವ್ರು ಒಳ್ಳೇದೇ ಮಾಡ್ತಾನ. ಶರಕ ತುಂಬ ಹೊಚ್ಚ ಕೂಸಿಗೆ ನೋಡು, ಕಾಲ್ ಕಾಣಕತ್ತೇವು, ಚಂದ ಎಳ್ಕೈತ್ಲಾಗ. ಹ್ಞೂ ಸರಿ ತಗಲ್ಲ ತಕ.
ಏನಂತ್ರಿ ಲಲಿತಕ್ಕರ, ಹೆರಿಗಾತಂತ ಹೆಂಗದವಂತ್ರಿ ಪಾಪು, ಆರಾಮದಾಳಂತೇನ್ರಿ ಮೀನಾಕ್ಷಿ?
ಹ್ಞೂ ರೀ, ಹೆರಿಗಾಗೈತಿ, ಆರಾಮದವು. ಆದ್ರೆ ಹೆಣ್ಣ ಗಂಡ ಅಂತ ಕೇಳಿಲ್ಲ, ಮಕ್ಕಳೊಂದು ಆರಾಮಿದ್ರೆ ಸಾಕು. ನಾನೇನು ಅವ್ನು ಕೇಳಕ್ ಹೋಗಿಲ್ಲ. ಈಕಿನ ಆರಾಮದಾಳ, ಆದ್ರೆ ಡಾಕ್ಟ್ರ್ ಭಾಳ ನಿಸ್ತುಕಾಗ್ಯಾವ ಮಕ್ಕಳು, ತೋರ್ಸ್ಕೊಂಬರ್ರಿ ಅಂತೇಳಿ ಕಳ್ಸಾಕತ್ತಾರ. ಏನ ಏನಪ್ಪ ನನಗಂತ ಹೆದರಿಕೆ ಆಗಾಕತ್ತೈತಿ. ನಾ ಬೇರೆ ಒಬ್ಬಾಕೆ ಆದಿಲ್ಲಿ, ಇವ್ರನ್ನ ಕಳ್ಸನ್ ಜೊತೆಗೆ ಅವರಿಬ್ರು ಹೆಣ್ಮಕ್ಳಕ್ಕರ ನೀವು ಹೋಗ್ರಿ ಅಂತಂದು. ನೀವು ನಿಮ್ಮನ್ನು ಕಳ್ಸೋಣಂದೆ, ನೀವು ನೋಡಿದ್ರೆ ಅದ ರಕ್ತ ಕೊಟ್ಟು ಸುಸ್ತಾಗಿರ್ತೀರಿ, ಮತ್ತು ಅಲ್ಲೇ ಓಡಾಡೋದು ಪಡಾಡೋದು ಇದ್ರೆ ಗಾವಾಗೋದಲ್ಲ ಅಂತೇಳಿ ನಿಮ್ಮನ್ನು ಕಳಿಸ್ಲಿಲ್ರಿ.
ಹೌದ್ರಿ, ದೇವ್ರು ಯಾಕೆ ಇಷ್ಟು ಪರೀಕ್ಷೆ ಮಾಡ್ತಾನ ನಮ್ಮನ್ನು? ನಾನು ದೇವ್ರ ಗುಡಿಗಾರ ಹೋಗಿ ಒಟ್ಟು ಅಂಗಾರ ಪಂಗಾರನ ತಗೊಂಬರ್ತಾನೆ ರೀ, ನನ್ನ ಮಗಳು ಮೊಮ್ಮಕ್ಕಳೆಲ್ಲ ಆರಾಮಿರಲಿ ಅಂತ ಹೇಳಿ.
ಪರ್ಮಿಷನ ಗುಡಿಗೆಲ್ಲ ಹೋಗಕ್ಕೆ ಬರೋದಲ್ಲಪ್ಪ, ಹಂಗಾಗಿ ಹೋಗಕ್ಕೆ ಹೋಗ್ಬೇಡ. ಭಿಕ್ಷುಕರಿಗಾತು, ಭಿಕ್ಷುಕರಂದ್ರೆ ಹೂ ದೇವ್ರನ್ನ ತಗೊಂಬಂದಿರ್ತಾರೆ ನೋಡ್ರಿ, ಡೊರ್ಮುರ್ಗಿರ ಅಂತಂದೇಳಿ, ಅವ್ರಿಗೆ ಆತು, ದೇವ್ರ ಕಟ್ಕೊಂಡ್ರ ಬಂದಿರ್ತಾರಲ್ಲ ಅವ್ರಿಗೆ ಆತು, ಗುಡಿಗೆ ಆತು ಹೋಗಕ್ಕೆ ಬರೋದಲ್ಲ. ಈಗ ಹಡ್ದಾರ ಮನೆ, ದೊಡ್ಡರಾದ ಮನೆ, ಹೊಲೆ ಮನೆ ಆಗಿರ್ತಾವ, ಅದಕ್ಕೆ ಭಿಕ್ಷೆನೂ ಕೊಡಕ್ಕೆ ಬರಲ್ಲ, ಗುಡಿಗೆ ಹೋಗಕ್ಕೆ ಬರಲ್ಲ. ನೀನು ಗುಡಿಗೆಲ್ಲ ಹೋಗಕ್ಕೆ ಹೋಗ್ಬೇಡಪ್ಪ, ಬೇಕಾದ್ರೆ ಮನೆಗೆ ಹೋಗಿ ಒಟ್ಟು ಮನೆಯಿಂದ ಯಾವ್ದಾರ ಅಂಗಾರ ತಗೊಂಬಂದ್ಬಿಡು.
ಆತು ತಗೊಳ್ರಿ ಅಕ್ಕರ, ಹಂಗೆ ಮಾಡ್ತೇನೆ ನಾನು. ನೀವು ಹುಷಾರು ನೋಡ್ರಿ, ಇಲ್ಲಿ ಮೀನಾಕ್ಷಿ ಅಂತ ಒಬ್ರು ಹಾಕಿರಿ, ಯಾರು ಇಲ್ದಂಗೆ ಆತು ನಿಮ್ಮ ಜೊತೆಗೆ. ಯಾರಿಗೆ ಕರೀಲಪ್ಪ, ನಮ್ಮ ಅವ್ವನ್ ಕರ್ಕೊಂಬರ್ಲೇನ್ರಿ ಜೊತೆಗೆ?
ಏ ಬ್ಯಾಡ ಬಿಡಪ್ಪ, ಏನು ಮಾಡ್ತೀವಿ? ಹೆಂಗ ಹುಡುಗರ್ನ ಅವ್ರಿಬ್ರು ಕರ್ಕೊಂಡು ಹೋಗ್ಯಾರ ತೋರ್ಸ್ಕೊಂಬರಕ. ಇಲ್ಲಿ ಮೀನಾಕ್ಷಿ ಒಬ್ಬಾಕೆಲ್ಲ ಸಾಕು, ನಾನು ಒಬ್ಬಾಕಿಗೆ ರಗಡಾಕತಿ, ಮತ್ತೇನು ಕರ್ಕೊಂಬರ್ತಿ, ಬೇಡ ಕರ್ಕೊಂಬರೋದೇನು.
ಆತು ತಗೋರಿ ಅಕ್ಕರ, ನಾ ಒಟ್ಟು ಮನೆಗೆ ಹೋಗಿ ಒಟ್ಟು ಅಂಗಾರ ಪಂಗಾರ ತಗೊಂಬಂದ್ಬಿಡ್ತೇನೆ ಅಂತ.
ಈಗ ಯಾರು ಫೋನ್ ಮಾಡಿದ್ರಪ್ಪ? ಇದು ಒಳ್ಳೆ ಹೊಡ್ಕೊಳಕತ್ತು, ಯಾರು ಮಾಡಿದ್ದಾರ ತಡಿ ನೋಡೋಣ. ಅಯ್ಯೇ, ನಮ್ಮ ಚಿಕ್ಕಮ್ಮರ ಫೋನ. ಹಲೋ ಹೇಳ್ರಿ ಚಿಕ್ಕಮ್ಮರ, ಆರಾಮದೇರಿ? ಕಾಕರೇ, ವಿನಯ್ ಎಲ್ಲ ಆರಾಮದಾರಲ್ರಿ? ಹ್ಞೂನವ, ಎಲ್ಲರೂ ಆರಾಮದೇವಿ ನೋಡು. ಅಂದಾಗ ನೀ ಎಲ್ಲಿ ಹೋಗಿದ್ದಿ, ಮನ್ಯಾಗ ಇಲ್ಲಲ್ಲ? ಅಯ್ಯ, ಈ ಫೋನ್ಯಾಗ ಮಾತಾಡಿದ್ದಷ್ಟೇ ಕೇಳ್ತತಿ ಅಂದಿದ್ರು ನಮ್ಮ ಮನೆಯವರು. ಇದೇನ ನಮ್ಮ ಚಿಕ್ಕಮ್ಮರಿಗೆ ಹೆಂಗೆ ಗೊತ್ತಾತ ನಾನು ದವಾಖಾನೆಗಿರೋ ವಿಚಾರ, ಮನ್ಯಾಗಿಲ್ಲಲ್ಲ ಅಂತ ಕೇಳಾಕತ್ತಾರ? ಹೇಳ್ಬಿಡ್ಲೇನು ಸುಮ್ಮನೆ ದವಾಖಾನೆಗೆ ಅದನ್ರಿ ಅಂತಂದು. ಯಾಕೆ ಬೇಕವ ಮತ್ತೆ, ಸುಮ್ಮನೆ ಬೇಡ ಅಂದಾಳ ಹೇಳೋದು. ಈಗ ಹೇಳಿ ನಾನು ಸಿಕ್ಕಣಕ್ಕಿಂತ ಸುಮ್ಮನೆ ಇದ್ದು ಬಿಡೋದು ಚಲೋ. ಹಲೋ ಲಲಿತಾ, ಯಾಕವ್ವ ಸುಮ್ಮನೆ ಅದೆಲ್ಲ? ಅಂದಂಗ ಮನೆ ಚೆವಿ ಹಾಕ್ಯಂದು ಎಲ್ಲಾರು ಎಲ್ಲಿ ಹೋಗಿರಿ? ನಾನು ಕಾಯಿ ಕೊಬ್ಬರಿ ಕೊಟ್ರಾತು ಅಂತೇಳಿ ಬಂದೆ. ಹೆಂಗ ಹಬ್ಬಕ್ಕೆ ಬಂದದ್ದಿಲ್ಲಲ್ಲ, ಹಂಗ ಕೊಟ್ಟು ಮಾತಾಡಿಸಿ ರಾಖಿಗರ ಕಟ್ಟಿ ಹೋದ್ರಾತು ಅಂತ ಬಂದಿದ್ನೇವ. ನೀವು ನೋಡ್ರಿ ಚಾಯ್ ಹಾಕ್ಯಂದು ಎಲ್ಲ ಹೋಗೇ ಬಿಟ್ಟಿರಿ. ಒಂದು ಮಾತ್ರ ಹೇಳಬಾರ್ದ, ನಿಂತಲ್ಲಿ ಹೊಂಟ ಚಿಕ್ಕಮ್ಮ ಅಂತಂದ್ರೆ ನಾನು ನಾಲ್ಕು ದಿನ ತಡದರ ಬರ್ತಿದ್ನವ.
ಚಿಕ್ಕಮ್ಮರ, ನಿಮ್ಮ ಮುಂದೆ ಏನು ಮತ್ತೆ ಸುಳ್ಳು ಹೇಳೋದ್ರಿ? ಅದು ಮೀನಾಕ್ಷಿಗೆ ಯಾಕ ಹೊಟ್ಟೆ ಹೊಟ್ಟೆ ಅನ್ನಕತ್ತಿದ್ಲರೆ, ಹಂಗೆ ತೋರಿಸ್ಕೊಂಡ್ರೆ ಹೋದ್ರ ಆತು ಅಂತ ಬಂದ್ವಿ. ಅವರು ಡಾಕ್ಟ್ರ್ ನೋಡಿದ್ರೆ ಇಲ್ಲಮ್ಮ ಅವ್ರಿಗೆ ಹೆರಿಗೆ ನೋವು ಚಲೋ ಆಗ್ಯಾವು, ಹೆರಿಗೆ ಆಕತಿ ಅಂತ ಅಂದ್ರು. ಹಂಗಾಗಿ ದವಾಖಾನೆಗ ಅದಾವ್ರಿ ನಾವು. ಹೆರಿಗೆ ಆಕತಿ ಅಂದ್ರೆ ವಾಪಸ್ ಇಲ್ಲ, ನೆತ್ ನೀರೆಲ್ಲ ಹೋಗೈತಿ, ಪಾಪು ಬೇರೆ ಬೇದೆ ಮಾಡ್ಕೊಂಡವು, ಅದಕ್ಕೆ ಆಪ್ರೇಷನ್ ಮಾಡ್ಬೇಕಾಕತಿ ಅಂತಂದು ಸಿಜರಿನ್ ಮಾಡ್ಯಾರ್ರಿ. ಪಾಪುಗಳು ಒಂಚೂರು ತ್ರಾಸ ಐತಿ, ದವಾಖಾನೆ ಬೇರೆ ಕಡೆ ಕರ್ಕೊಂಡು ಹೋಗ್ರಿ ಅವನ್ನ, ಮಕ್ಕಳ ಡಾಕ್ಟರ್ ಕಡೆ ತೋರಿಸ್ಕೊಂಬರಕ ಅಂತಂದು ಹೇಳ್ಯಾರ್ರಿ. ಹಂಗಾಗಿ ಅಲ್ಲಿ ಹೋಗ್ಯಾರ ಅವರು. ಆಕೆ ಶರಕ್ಕ ಸುಮ್ಮಿ ಎರಡು ಕೂಸ್ನು ಒಂದೊಂದು ಕರ್ಕೊಂಡು ಇವ್ರು ನಿಮ್ಮ ತಮ್ಮನ ಹೋಗ್ಯಾರ್ರಿ ಜೊತೆಗೆ, ಮತ್ತೆ ಏನಾರ ಬೇಕಂದ್ರೆ ತಂದು ಕೊಡಾಕ ಮಾಡಾಕ ಅಂತಂದು. ನಾನು ಇಲ್ಲಿ ಮೀನಾಕ್ಷಿ ಅಂತ ಕದನ್ರಿ. ಏನ ಇಷ್ಟೆಲ್ಲ ಆಗೈತಿ, ನನಗೊಂದು ಫೋನ್ ಮಾಡಿಲ್ಲಲ್ಲ ನೀವು, ಎಷ್ಟು ಮಟ್ಟಿಗೆ ಇದೀರಿ? ಈಗ ನಾನಾಗೆ ಬಂದು ಫೋನ್ ಮಾಡಿ ಎಲ್ಲದಿರಿ ಅಂತ ಕೇಳಿದ್ರೆ ಹೇಳಕತ್ತೀಯ? ತಡಿ, ನಾನು ಅಲ್ಲೇ ಬರ್ತೇನೆ ಈಗ, ದವಾಖಾನೆ ಬಂದ ಮಾತಾಡ್ತೇನೆ. ಯಾವ ದವಾಖಾನೆಗೆ ಇದ್ದೀರಿ ಹೇಳಲ್ಲಿ. ಯವ್ವ ಇದೇನು ಕರ್ಮ ಯವ್ವ, ಹಾಂ ತಿನ್ಬೇಡ ಉಣ್ಬೇಡ ಅದೇನೋ ಬಂದು ಹಣೆ ಪಡಿತ ಅಂತಾರಲ್ಲ, ಹಂಗಾತಲ್ಲ ನನ್ನ ಬದುಕು. ಹಾಂ ಇತ್ಲಾಗ ಸುಮ್ಮನೆ ನೋಡಿದ್ರೆ ಹೇಳೋದು ಬೇಡ ಅಂತಾಳ, ಹಾಂ ಇವ್ರು ನೋಡಿದ್ರೆ ಯಾಕೆ ಹೇಳಿಲ್ಲ ಅಂತ ಕೇಳ್ತಾರೆ ನಮ್ಮ ಚಿಕ್ಕಮ್ಮರು. ಯಾರ ಕಡೆಗಂತ ಒದ್ದಾಡ್ಬೇಕವ ಯವ್ವ, ಬೇಡ ಬೇಡ ತೆಗಿ ಅಂತ ಬೆಳೆವು.
ನೋಡಿಮ್ಮ, ಮೀನಾಕ್ಷಿ ಕಡೆದವ್ರು ನೀವೇ ಅಲ್ವಾ? ಮೀನಾಕ್ಷಿ ಅವ್ರನ್ನ ಸದ್ಯ ವಾರ್ಡಿಗೆ ಶಿಫ್ಟ್ ಮಾಡ್ತೇವೆ, ಅಲ್ಲೇ ಹೋಗಿ ನೋಡ್ರಿ ನೀವು.
ಆಗ್ಲ್ರಿ ಸರ, ಪುಣ್ಯ ಬರಲಿ ಸರ್. ಆರಾಮದಾಳಲ್ರಿ ನಮ್ಮ ಹುಡುಗಿ? ಹುಡುಗರೆಲ್ಲ ಆರಾಮಕ್ಕವಲ್ರಿ ಸರ್, ಏನು ತೊಂದ್ರೆ ಇಲ್ಲಲ್ರಿ ಅವ್ರಿಗೆ?
ನೋಡಮ್ಮ, ಮಾಡೋ ಪ್ರಯತ್ನ ನಾವು ಮಾಡೇವಿ, ಆರಾಮ ಅಕ್ಕಾರ ಅಂತಲೂ ಹೇಳ್ತೇವೆ, ಆದರೆ ಎಲ್ಲ ದೇವ್ರ ಮೇಲೆ ಭಾರ. ನಿಮ್ಮ ಮಂದಿಯವ್ರು ನೆನೆಸ್ಕೊಳ್ರಿ, ಎಲ್ಲ ಒಳ್ಳೇದಾಕತಿ.
ಯವ್ವ ಏನು ಗೋಳವ ಯವ್ವ ಹೆಣ್ಮಕ್ಳದ. ಹಾಂ ಹೊಟ್ಟೆ ನಿಲ್ಲ ತನಕ ಒಂದು ನಮ್ನಿ ಸಂಕಟ, ನಾಲ್ಕು ತಿಂಗಳ ದಿನ ಬೈಕ್ ಹತ್ತಿ ಬಾರಿಸ್ತವು. ಒಂದು ತಿಂದ್ರೆ ಒಂದು ಮೈಗೆ ಹತ್ತಂಗಿಲ್ಲ, ಒಂದು ತಿಂದ್ರೆ ಒಂದು ಹತ್ತಂಗಿಲ್ಲ ಅಂತದ್ರಾಗ ಹೆಂಗೆ ಕಷ್ಟಪಟ್ಟು ಒಂಬತ್ತು ತಿಂಗಳ ದಿನ ಅವ್ನ ಹೊಟ್ಟೆಯಾಗ ಇಟ್ಕೊಂಡು ಜೋಪಾನ ಮಾಡಿ ಆ ಹೆರಿಗೆ ಟೈಮ್ನಾಗ ಇಷ್ಟೆಲ್ಲ ನೋವು ತಿಂದು ಅವ್ನು ಹಡ್ಕೊಂಡು ನಾಳೆ ಹಿಂಗಾತು ತ್ರಾಸಾತು ಕೂಸಿಗೆ, ಹಂಗಾತು ಹಿಂಗಾತು ಅಂದ್ರೆ ಆ ತಾಯಿ ಹೃದಯಕ್ಕೆ ಎಷ್ಟು ಕಷ್ಟ ಆಕತಿ. ಅದನ್ನು ಅನುಭವ್ಸಕ ನೆನೆಸ್ಕೊಳಕ್ಕೆ ಆಗಂಗಿಲ್ಲ ಅಂತ ಅದು ಯಾರಿಗೆ ಕೊಡಬಾರ್ದಪ್ಪ ಪರಮಾತ್ಮ. ಕೊಡೋದಿದ್ರೆ ಚಂದಾಗಿ ಕಣ್ಣು ಮೂಗು ನೋವು ಆಗ್ಲಾರ್ದಂಗೆ ಕೊಡಪ್ಪ. ಮೀನಾಕ್ಷಿ ಆರಾಮದೆಯವ? ಹಾಂ ಮಾತಾಡ್ಬೇ, ಕಣ್ಬಿಡ. ಹ್ಞೂ ಆರಾಮದನ್ ದೊಡವ. ಪಾಪು ಎಲ್ಲಿದ್ದಾವ ದೊಡವ ನಾನು?
ನೋಡಿಮ್ಮ, ನೀವು ಆರೋಗ್ಯವಾಗಿರಿ, ನಿಮ್ಮ ಮಕ್ಳಿಗೆ ಏನೂ ತೊಂದರೆ ಇಲ್ಲ. ದವಾಖಾನೆಗೆ ಹೋಗ್ಯಾರ, ಹೆಂಗೋ ಚೆಕಪ್ ಮಾಡಲೇಬೇಕಿತ್ತಲ್ಲ, ಅದಕ್ಕೆ ತೋರಿಸ್ಕೊಂಬರಕ್ಕೆ ಹೋಗ್ಯಾರ. ತೋರಿಸ್ಕೊಂಬಂದ ತಕ್ಷಣ ನಿಮ್ಮ ಕಡೆಗೆ ತಂದು ಕೊಟ್ಬಿಡ್ತೇವೆ. ಆಮೇಲೆ ಆರಾಮಾಗಿ ಎರಡು ಮೂರು ದಿವಸ ಇದ್ದು ಆ ಮನೆಗೆ ಹೋಗಿ ಮತ್ತೊಂದು ನಾಲ್ಕು ದಿನ ಬಿಟ್ಟು ಬಂದು ಅದು ಸ್ಟಿಚಸ್ ಎಲ್ಲ ತೆಗೆಸ್ಕೊಂಡು ಹೋಗ್ಬಿಡ್ರಿ, ಆಗೋತಷ್ಟೆ.
ಹಾಂ ನನ್ನ ಮಕ್ಕಳು ಹುಷಾರಿಲ್ಲ ದೊಡವ. ಅಯ್ಯೋ ಹೇಳಕ್ಕಾಗಲ್ಲ ದೊಡವ, ಒಂದು ಸ್ವಲ್ಪ ಎಬಸ. ಏನಾದ ದೊಡವ ನನ್ನ ಮಕ್ಕಳಿಗೆ?
ನಿಧಾನಮ್ಮ ನಿಧಾನ, ನಿಮ್ಗೆ ಇಷ್ಟು ಜಲ್ದಿ ಹೇಳೋಕ್ಕಾಗಲ್ಲ. ಇವತ್ತು ನಾಳೆ ಫುಲ್ ಬೆಡ್ ರೆಸ್ಟ್ ನಿಮಗೆ, ಯಾಕಂದ್ರೆ ಬೆನ್ನಾಗ ಇಂಜೆಕ್ಷನ್ ಕೊಟ್ಟಿರ್ತೇವಲ್ಲ, ಆ ಕಾರಣದಿಂದ ಅದು ತನ್ನ ಇದನ್ನ ತ ಅರು ತಪ್ಪಿಟ್ಟಿರ್ತೈತಿ. ಅದಕ್ಕೋಸ್ಕರ ಹೇಳಕ್ಕೆ ಹೋಗ್ಬೇಡ್ರಿ, ಎದ್ದು ಮತ್ತೊಂದು ಏನಾರ ತೊಂದರೆ ಮಾಡ್ಕೋಬೇಡ್ರಿ. ನಿಮ್ಮ ಮಕ್ಳಿಗೆ ಏನು ತೊಂದರೆ ಆಗಲ್ಲ, ನೀವು ಆರಾಮಿರ್ರಿ.
ಇಲ್ಲಿ ಮೀನಾಕ್ಷಿ ಅಂತಂದು ಹೆರಿಗೆ ಪೇಷಂಟ್ ಒಬ್ರು ಅಡ್ಮಿಟ್ ಆಗ್ಯಾರಲ್ರಿ ಬೆಳಗ್ಗೆ, ಅವರು ಯಾವ ರೂಮ್ನಾಗ ಅದಾರ್ರಿ?
ಇಲ್ಲೇ ಮುಂದೆ ಹೋಗಿ ಎಡಕ್ಕೆ ಹೋಗ್ರಿ ಮೇಡಮ್, ಅದೇ ರೂಮ್ ನೋಡ್ರಿ.
ಹಾಂ ಸರಿ ಬಿಡ್ರಿ. ಲಲಿತವ, ಏನಿದೆಲ್ಲ? ಹಾಂ, ನಿಮಗೆ ಏನು ಒಂದು ಸ್ವಲ್ಪ ಕಬರು ಅಬರು ಐತೆ ನಿಮಗೆ? ಹಾಂ, ಹೇಳ್ಬೇಕು ಕೇಳ್ಬೇಕು, ಅವ್ರ ಗಂಡ ಮನೆಯವ್ರ ಅನ್ನೋರು ಅದಾರ, ಅತ್ತಿ ಮಾವ ಗಂಡ ಎಲ್ಲರಿಗೇನ ಏಟರ ಒಟ್ಟು ಐತೆ ನಿಮಗೆ ತಲೆ ಬುದ್ಧಿ ಅನ್ನೋದು? ನಿಮ್ಮ ನೀವು ಕರ್ಕೊಂಬಂದ್ಬಿಟ್ಟಿರಲ್ಲ. ಹಾಂ, ಏನು ಹಿಂಗೆ ಮಾಡಿದ್ರ ಅರ್ಥ?
ಬರ್ರಿ ಚಿಕ್ಕಮ್ಮರ, ಈಗ ಬಂದ್ರೇನ್ರಿ? ಕುತ್ಕೋ ಬರ್ರಿ.
ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡಕ ನಾನು ಮನೆಗೆ ಬಂದಲ್ಲ, ದವಾಖಾನೆ ಬಂದಿರೋದು. ಆ ಅಲ್ಲ ಮೀನಾಕ್ಷಿ, ನಿನಗೂ ತಿಳಿಯಂಗಿಲ್ಲ ತೀರ. ನಮ್ಮತ್ತೆ ನಾನು ಎಷ್ಟು ಹೂ ಜೋಪಾನ ಮಾಡ್ದಂಗೆ ಮಾಡಿದ್ಲು ಒಂಬತ್ತು ತಿಂಗಳ ದಿನ. ತೀರ ನಾ ತವ್ರ ಮನೆ ಬಂದು ಇಂಥದ್ದೊಂದು ಮಾಡ್ಕೊಂಡು ಕುತ್ಕೊಂಡೆ ಅಂದ್ರೆ ಹೆಂಗೆ ಆದಿತ್ತು ಅನ್ನೋದು ನಿನಗೂ ಖಬರಿಲ್ಲ. ಹಾಂ, ನೀನಾರ ಫೋನ್ ಮಾಡಿ ಹೇಳ್ಬಾರ್ದ ಹಿಂಗಿಂಗೆ ಆಗೈತೈತಿ ನನಗೆ, ಹಾಂ ಏನು ಮಾಡ್ಬೇಕು ಅಂತೇಳಿ. ಹಾಂ, ನಿಮ್ಮವ್ವ ಹೇಳ್ದಂಗೆ ಕೇಳ್ಕೊಂತ ಇಲ್ಲೇ ಕುಂತ್ಬಿಟ್ಟಿಯಲ್ಲ, ಏನು ಕೆನಾರ ಅದ್ರ ಗತಿ ಏನು ಅಂತ. ಹಾಂ, ಹುಡ್ರು ನೋಡಿದ್ರೆ ಅಲ್ಲಿ ತಗೊಂಡು ಹೋಗ್ಯಾರ ದವಾಖಾನೆಗೆ ಅಂತ ಹೇಳ್ತೀರಿ. ಇಷ್ಟೆಲ್ಲ ಆದ್ರೆ ಗಂಡ ಮನೆಯವ್ರಿಗೆ ಒಂದು ಫೋನ್ ಮಾಡ್ಬೇಕು ಅನ್ನೋದು ನಿನಗೂ ತಿಳಿಲಿಲ್ಲನ? ಅವ್ರೇನ ಬಿಡು ಹೋಗ್ಲಿ, ನಿನಗೆ ಒಂದು ಸ್ವಲ್ಪ ತಿಳಿಯಂಗಿಲ್ಲ ತಿಳುವಳಿಕಿದ್ದಕ್ಕೆ ಆಗಿ.
ಚಿಕ್ಕಮ್ಮರ, ಈಗ ಆಗದ ಆಗ್ಬಿಟ್ಟತ್ರಿ. ಈಗ ಯಾಕೆ ನೋಡಿದ್ರೆ ಆಪರೇಷನ್ ಆದಾಕಿ ನೀವು ಹಿಂಗೆ ಇಲ್ಲಿ ನಿಂತ್ಕೊಂಡ್ ಆಕಿ ಮುಂದೆ ಹಟಿ ಹಟಿ ಅಂದೆ ಅಂದ್ರೆ ಪಾಪ ಆಕಿ ಮನಸ್ಸಿಗೆ ಎಷ್ಟು ನೋವು ಆಗಂಗಿಲ್ಲ. ಆಕಿಗೆ ಅಷ್ಟು ನೋವು ಇದ್ದೇ ಇರ್ತೈತ್ರಿ, ಯಾಕೆ ಹಡತ್ತಾ ಅದಾಳ ಆಕಿ. ನೀವು ಆಕಿ ಮೇಲೆ ಹಿಂಗೆ ಏರ್ ಬಂದೆ ಅಂದ್ರೆ ಹೆಂಗೆ ಮಾಡ್ಬೇಕು ಹೇಳ್ರಿ? ಇನ್ನು ಆಕಿಗೆ ಸಮಾಧಾನ ಮಾಡ್ಬೇಕು ಅಂತಂದ್ರೆ ನೀವೇ ಜೋರು ಮಾಡಿದ್ರೆ ಹೆಂಗೆ ಮಾಡ್ಬೇಕು ನೋಡ್ರಿ.
ನೋಡಿಮ್ಮ, ಪೇಷಂಟ್ಗೆ ಯಾವುದೇ ಕಾರಣಕ್ಕೂ ತೊಂದರೆ ಮಾಡಬೇಡ್ರಿ, ಅವ್ರ ಎದುರಿಗೆ ಜಾಸ್ತಿ ಮಾತಾಡಬೇಡ್ರಿ, ಅವ್ರಿಗೆ ಮುಂದೆ ತಲೆನೋವು ಆ ಥರ ಎಲ್ಲ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ ಅಂತಂದು ಅವಾಗಲೇ ಹೇಳಿ ಕಳ್ಸೇನಿ ನಾನು. ಆದರೂ ಬಂದು ನೀವು ಅವ್ರ ಮುಂದೆನೇ ಜಗಳ ಮಾಡ್ತಾ ಇದ್ದೀರಲ್ಲ, ಇದೇನು ಫಿಶ್ ಮಾರ್ಕೆಟ್ ಅಂತ ತಿಳಿದ್ರೇನು? ನೀವು ಏನೇ ಜಗಳ ಮಾಡದಿದ್ರು ಪೇಷಂಟ್ ಎದುರಿಗೆ ಏನು ಮಾಡ್ತಕ್ಕದ್ದಲ್ಲ, ಎಲ್ಲ ಹೊರಗೆ ಹೋಗ್ರಿ.
ಹೌದೌದು, ಈಕಿ ಮುಂದಂದು ಏನು ಉಪಯೋಗ? ಇವ್ರವ್ ಅದಾಳಲ್ಲ, ಆ ಬರೇ ಒನು ಪೋಯರ ಮಾಡ್ಕೊಂತ ಅಡ್ಡಾಡ್ತಾಳ, ತೀರ ಹೆಂಗೆ ನೋಡ್ಕೋಬೇಕು ಮಗಳನ್ನ ಅನ್ನೋದು ಗೊತ್ತಿಲ್ಲನ? ಬೇಡ ಬೇಡ ಅಂತ ಎಷ್ಟು ಬಡ್ಕಂದ್ ನಾನು, ಆದ್ರೆ ಹಂಗ ಮೆಹರ್ಬಾನ್ಕಿ ಮಾಡ್ಕೊಂತ ಕರ್ಕೊಂಬಂದಾರ. ಚಂದಾಗಿ ನೋಡ್ಕೊಳಕ್ಕಾಗಿಲ್ಲ ನಾಲ್ಕು ದಿವಸ ಅಂದ್ರೆ ಎದಕ್ಕೆ ಕರ್ಕೊಂಬರ್ಬೇಕು ಮತ್ತೆ? ಬರ್ಲಕ್ಕೆ ಆಕಿ ಇದ್ರಿಗೆ ಮಾತಾಡ್ತಾನೆ.
ಈಕ ಯಾವ ಬಂದಿ, ಆರಾಮದೀಯಾ? ಮಾವ ವಿನಯ್ ಎಲ್ಲ ಆರಾಮದಾರಲ್ಲ?
ಹ್ಞೂನಪ್ಪ ಆರಾಮದ ನೋಡು, ನಾವೆಲ್ಲ ಆರಾಮ್ ಇರ್ಬೇಕಂತವಿ, ನೀವು ಬಿಡ್ಬೇಕಲ್ಲ ನಮ್ಮನ್ನ ಆರಾಮ್ ಇರಾಕ. ಹಾ ಗೆಳೆಯ ಗೆಳೆಯ ಅಂತಂದು ಅವ್ನು ಹೇಳ್ದಂಗೆ ಕೇಳ್ಕೊಂತ ಕುಣ್ಕಂತ ನಿಂತು ಬಿಟ್ಟಿದಿ ನೋಡು. ಇಂಥ ಹೊತ್ತು ಬಂದ್ರ ಒಂದು ಮಾತು ಫೋನ್ ಮಾಡಿ ಹೇಳಿಲ್ಲ ಗಂಡ ಮನೆಯವ್ರಿಗೆ, ಎಷ್ಟರ ಮಟ್ಟಿಗೆ ಇರ್ಬೇಕಾತು. ಎಲ್ಲ ನೀವು ಕೊಟ್ರ ಸಲಿಗೆನ ಅವ್ರಿಗೆ, ನಾವು ಹೇಳ್ತಾ ತಗ ಅಂದಿರ್ತೀರ, ಅದಕ್ಕೆ ಅವ್ರು ಮಾಡಿರ್ತಾರ ಹಂಗ.
ಹಿಂಗೆ ಅನ್ಬೇಡ್ರಿ ಚಿಕ್ಕಮ್ಮರ, ಇದ್ದೂರಾಗಿದ್ದು ಏನ ಕಷ್ಟ ಅಂದ್ರೆ ಹೋಗಿ ಸಹಾಯ ಮಾಡ್ಬೇಕಾಗಿರೋದು ನಮ್ಮ ಧರ್ಮ, ಆಜು ಬಾಜು ಮನೆಯವ್ರ ಆಧಾರದ ಕರ್ತವ್ಯ ಅದ. ಹಂಗಂತೇಳಿ ನಾವ್ ಹೇಳ್ದಂಗೆ ಅವ್ರು ಕೇಳ್ತಾರ ಅನ್ನೋದು ಎಲ್ಲಿದ್ರಿ? ಪಾಪ ನಿಂತ ನಿರ್ಲಿಕ್ಕಿನ ಹೆರಿಗೆ ನೋವು ಬಂದ್ರ ಆಕೆರ ಏನ್ ಮಾಡ್ತಾಳ? ಎಲ್ಲ ಕಂಡು ಉಂಡಿರ್ತಾಳೇನ್ರಿ? ಆಟ ಒಂಚೂರು ಹೇಳ್ಬೇಕಾಗಿತ್ತು ನಿಮಗ, ಆದ್ರ ಇಂಥ ಟೈಮ್ನಾಗ ಹೇಳಿ ಯಾಕ ಸುಮ್ಮನೆ ನಿಮಗೂ ನೋವು ಮಾಡೋದು? ಹೆರಿಗೆ ಆದ್ಮೇಲೆ ಹೇಳಿದ್ರಾತು, ಅವಾಗ ಸ್ವಲ್ಪ ಒಳ್ಳೆ ಸುದ್ದಿ ಕಳಿಸ್ದಂಗೆ ಆಕತಿ, ಅವ್ರಿಗೂ ಖುಷಿ ಆಕತಿ ಅಂಥೇಳಿ ಹಂಗೆ ಅನ್ಕೊಂಡ್ ಸುಮ್ಮನೆ ಆದಿವ್ರಿ. ಏನು ಮಾಡ್ಬೇಕು ನೋಡ್ರಿ, ಅವ್ರು ನಿಂತ ಕಾಲ ಮೇಲೆ ಇಲ್ಲ ಸಿಜರ್ನ್ ಮಾಡಕ ಬೇಕು, ರಕ್ತ ಕಡಿಮೆ ಆಕತಿ ಅಂತಂದ್ರು. ಪಾಪ ಮತ್ತೆ ಪರಮೇಶ್ವರಣ್ಣನ ಎರಡು ಬಾಟೆ ರಕ್ತ ಕೊಟ್ಟ. ಹಾಂ, ಹಂಗಾಗಿ ಹುಡುಗಿ ಆಪರೇಷನ್ ಸಸೂತ್ರ ಆತು. ಇನ್ನ ಕೂಸು ಈಗ ಕರ್ಕೊಂಡು ಹೋಗ್ಯಾರ, ಈಗ ಏನ್ ಹೇಳ್ಯಾರ ಕೇಳ್ಬೇಕು ಇವ್ರನ್ನ.
ಅದೆಲ್ಲ ನನಗೆ ಕೇಳೋಷ್ಟು ಪುರ್ಸೊತ್ತಿಲ್ಲ, ಹಾಂ ಸಮಾಧಾನನೇ ಇಲ್ಲ. ನಾನು ಮೊಮ್ಮಕ್ಕಳು ನಾನು ಈಗ ನೋಡ್ಬೇಕಂದ್ರೆ ನೋಡ್ಬೇಕು. ನಡಿ ಹೋಗನ್ನಾಗಪ್ಪ.
ಇಲ್ಲಕ್ಕ, ಹಂಗೆ ಹಗಲೆಲ್ಲ ಹೋಗಂಗಿಲ್ಲ. ಎರಡು ಕೂಸ್ನು ಇದ್ರಾಗಿಟ್ಟಾರ, ಐಸಿದಾಗ ಏನಂತಾರಲ್ಲ ಅದು ಅದ್ರಾಗಿಟ್ಟಾರ. ಅದಕ್ಕೆ ಒಬ್ರಷ್ಟೇ ಇರ್ರಿ ನಿಮ್ಮ ಪಾಪನ ಜವಾಬ್ದಾರಿ ಮೇಲೆ, ಉಳ್ದಾರೆಲ್ಲ ನೀವು ಹೋಗ್ರಿ ಅಂತಂದ್ರೆ. ಹಂಗಾಗಿ ನಾನು ಶಾರಕ್ಕರನ್ನ ಕರ್ಕೊಂಬಂದೆ. ಈಗ ನೋಡಕ್ಕೆ ಹೋಗಕ್ಕೆ ಆಗಂಗಿಲ್ಲ ಅಕ್ವ, ನಾಳೆನ ಸಹಿ. ಅಕಸ್ಮಾತ್ ನಾಳೆ ಒಳಗೆ ಆರಾಮ ಆದ್ವು ಅಂದ್ರೆ ಅವರ ಕಳಿಸ್ಕೊಟ್ಬಿಡ್ತಾರ, ಮತ್ತು ನಾವು ಅಲ್ಲಿ ತನಕ ಹೋಗೋ ಅವಶ್ಯನೇ ಇಲ್ಲ. ಅಕ್ಕರ, ನಿಮಗೆ ಕಾಲು ಮುಗಿದು ಕೇಳ್ಕೊಂತನ್ರಿ, ಇಂತಿಂಥ ದೊಡ್ಡ ದೊಡ್ಡ ಪದ ಮಾತಾಡಿ ನಮ್ಮ ಮನಸ್ಸಿಗೆ ನೋವು ಮಾಡಬೇಡ್ರಿ. ನಮ್ಮ ಮಗಳಿಗೆ ಕೆಟ್ಟದಾಗ್ಲಿ ಅಂತ ನಾವು ಬಯಸ್ತೇವೇನ್ರಿ? ಏನೋ ನಾಲ್ಕು ದಿನ ಇಟ್ಕೋಬೇಕನ್ನೋ ಆಸೆಗಿತ್ತು, ಅದಕ್ಕೆ ನಾನೇ ಮಾತಾಡಿದೆ. ನಾನು ಜಾಸ್ತಿ ಮಾತಾಡಿದೆ ಅಂತೇಳಿ ನನ್ನ ಹೆಂಡ್ತಿ ಕರ್ಕೊಂಬಂದು, ಇಲ್ಲ ಅಂದ್ರೆ ಆಕಿನೂ ಕರ್ಕೊಂಬರ್ತಿದ್ದಿಲ್ಲ. ಇರ್ಲಿ ಅಕ್ಕರ, ಇದು ಒಂದ್ಸಲ ಸುಧಾರಿಸ್ಕೊಂಬಿಡ್ರಿ, ಮಕ್ಕಳು ಆರಾಮಾಗಿ ಮನೆಗೆ ಬರ್ತಾವು. ನನಗೆ ಕ್ಷಮಿಸ್ಬಿಡ್ರಿ ಅಕ್ಕರ, ಇನ್ನೊಮ್ಮೆ ಇಂಥ ತಪ್ಪು ಎಂದೂ ಮಾಡಲ್ಲ ನಾನು ಜೀವನದಾಗ.
ಆತು, ನಾನು ಕ್ಷಮಿಸ್ಬೇಕದಲ್ಲ, ಕ್ಷಮಿಸ್ತೇನೆ. ನನ್ನ ಮೊಮ್ಮಕ್ಕಳು ಚಂದಾಗಿ ನನ್ನ ಮನೆಗೆ ಬಂದು ನಿನ್ನ ಮಗಳಿಗೆ ನನ್ನ ಮನೆ ಜಾಗ ಇಲ್ಲ ಅಂದ್ರೆ ನಿನ್ನ ಮಗಳಿಗೆ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಜಾಗ ಇಲ್ಲ. ಇದನ್ನ ನೆನಪಿನಾಗಿಟ್ಕ. ನಿನ್ನ ಮಗಳು ನಿನ್ನ ಮನೆಗೆ ಇರಲಿ, ನಮಗೇನು ಬೇಕಾಗಿಲ್ಲ.